ಸರ್, ಈ ತಾರ್ ರೋಡ್ಗೆ ಅಟ್ಯಾಚ್ ಆದಂಗೆ ರೋಡ್ ಫೇಸಿಂಗು 50ರಿಂದ 60 ಅಡಿ ಸಿಗುತ್ತೆ ಈ ತಾರ್ ರೋಡ್ಗೆ. ಇದೇ ಜಮೀನು, ಖಾಲಿ ಲ್ಯಾಂಡು. ರೋಡ್ ಫೇಸಿಂಗು 50ರಿಂದ 60 ಅಡಿ. ಒಳಕ್ಕೆ ಹೋದಂಗೆ ಅಗಲ ಸಿಗುತ್ತೆ ಜಾಗ ಇದು. ಒಳಕ್ಕೆ ಹೋದಂಗೆ ಇದು 13 ಎಕರೆ ಲ್ಯಾಂಡ್ ಇದು. 1 ಎಕರೆ ಈ 50 ಅಡಿ ಅಳತೆಲಿ 1 ಎಕರೆ ಸಿಗುತ್ತೆ. ಒಳಕ್ಕೆ ಹೋಯ್ತಾ ಹೋಯ್ತಾ ಅಗಲ ಸಿಗುತ್ತೆ ಜಮೀನು. 13 ಎಕರೆ ಸಿಗೋದು. ಫುಲ್ ಫ್ಲಾಟಾಗೈತೆ. ರೋಡ್ ಪೇಸ್ಗೆ 50ರಿಂದ 60 ಅಡಿ ಸಿಗುತ್ತೆ. ಇದು ಚಾಮರಾಜನಗರಕ್ಕೆ 16 ಕಿಲೋಮೀಟ್ರು, ಸಂತೆ ಮರಳಿಗೂ ಮತ್ತು ಕೊಳ್ಳೇಗಾಲಕ್ಕೂ 13-14 ಕಿಲೋಮೀಟ್ರ್ ಇದೆ. ಟಿ ನರಸೀಪುರಕ್ಕೂ 16ರಿಂದ 17 ಕಿಲೋಮೀಟ್ರು. ನ್ಯಾಷ್ನಲ್ ಹೈವೇಗೆ 3ರಿಂದ 3 ಕಿಲೋಮೀಟ್ರ್ ಇದೆ. ಜಮೀನು ಫಸ್ಟ್ ಕ್ಲಾಸಾಗೈತೆ. ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡು ಸುತ್ತ ಫೆನ್ಸ್ ಹಾಕ್ಸ್ಕೊಂಡ ಅಂದರೆ ಅದ್ದೂರಿ ಫಾರ್ಮ್ ಹೌಸು. ಈ ಕಡೆ ಎಲ್ಲ ನೀರಾವರಿ ಬೆಲ್ಟು, ನೀರು ಬೋರ್ವೆಲ್ಲಲ್ಲಿ 100 ಅಡಿ 150 ಅಡಿಗೆಲ್ಲ ನೀರು ಸಿಗುತ್ತೆ ನೋಡಿ. ಇಂಟ್ರೆಸ್ಟ್ ಇದ್ದರೆ ನಮ್ಮ ನಂಬರ್ಗೆ ಫೋನ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರ ಓನರ್ ಸಿಟ್ಟಿಂಗ್ ಕೊಡ್ತೀವಿ. ಜಮೀನು ಚೆನ್ನಾಗಿದೆ ಸರ್. ನಮ್ಮ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೊಡುವ.